ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಗಂಡಾಂತರ ಎದುರಾಗಿದ್ದು, ಈ ನಿಟ್ಟಿನಲ್ಲಿ ಮತದಾರರು ಎಚ್ಚೆತ್ತುಕೊಂಡು ಪ್ರಜಾಪ್ರಭುತ್ವದ ನಾಶಕ್ಕೆ ಮುಂದಾಗಿರುವ ಬಿಜೆಪಿಯನ್ನು ಅಧಿಕಾರದಿಂದ ದೂರ ಇಡಬೇಕು ಅಂತ ಸಾಹಿತಿ ಕೆ ಮಾಯಿಗೌಡ ಮನವಿ ಮಾಡಿದ್ದಾರೆ. ಇದೇ ಗೋಷ್ಠಿಯಲ್ಲಿ ಪ್ರಗತಿಪರ ಚಿಂತಕ ಪ್ರೊಫೆಸರ್ ಮಹೇಶ್ಚಂದ್ರ ಗುರು, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಜಯಪ್ರಕಾಶ್ ಗೌಡ ಸೇರಿದಂತೆ ಅನೇಕ ಪ್ರಗತಿಪರರು ಸೇರಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಹೇಶ್ ಚಂದ್ರ ಗುರು ಹೇಳಿರುವಂಥ ಒಂದು ಮಾತು ವಿವಾದಕ್ಕೆ, ವಿಚಾರಕ್ಕೆ ಬೆಂಕಿ ಹಚ್ಚಿಕೊಂಡಿರುವ ಸ್ಥಿತಿ ನಿರ್ಮಾಣವಾಗಿದೆ. ಅವ್ರು ಏನು ಹೇಳಿದ್ದಾರೆ? ಮೋದಿಗೆ ಜಿಂದಾಬಾದ್ ಎಂದವರು ಅಪ್ಪನಿಗೆ ಹುಟ್ಟಿದವರಲ್ಲ, ಮೋದಿಗೆ ಜಿಂದಾಬಾದ್ ಅಂದವರು ಅಪ್ಪನಿಗೆ ಹುಟ್ಟಿದವರಲ್ಲ ಅಂತ ಹೇಳಿದ್ದಾರೆ. ಇದು ಬಹಳ ಗಂಭೀರವಾದಂಥ ವಿಚಾರ. ರಾಜಕಾರಣದಲ್ಲಿ ಪ್ರಗತಿಪರರನ್ಸ್ಕೊಂಡವರು ಮಾತನಾಡುವಾಗ ಒಂದು ಚೂರು ಎಡತಾಕಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಪದ ಸಾಕ್ಷಿ ಅಂತ ಅನಿಸುತ್ತೆ. ಒಬ್ಬ ದೇಶದ ಪ್ರಧಾನಿ, ಅದು ಯಾವುದೇ ಪಕ್ಷದವನಾಗಲಿ, ಯಾವುದೇ ಪಕ್ಷ ಆಗಲಿ, ಒಬ್ಬ ಪ್ರಧಾನಿ ಅಂದರೆ ಈ ದೇಶದ ನಾಯಕ, ಕೋಟ್ಯಾಂತರ ಜನ ಅವರನ್ನು ಆರಿಸಿರ್ತಾರೆ, ದೇಶದ ಅಧಿಪತಿಯಾಗಿರ್ತಾರೆ. ಇವತ್ತು ಒಂದು ಚಿಕ್ಕ ಮಗುವನ್ನು ನಾವು ಲಘುವಾದ ಪದದಲ್ಲಿ ಬಳಸಿದರೆ ಆತ, ಆ ಹುಡುಗ ರಿಯಾಕ್ಟ್ ಮಾಡ್ತಾನೆ ಬಾಣದ ಥರ. ಅಂಥದ್ರಲ್ಲಿ ಇವತ್ತು ಪ್ರೊಫೆಸರ್ ಮಹೇಶ್ಚಂದ್ರ ಗುರು ಪ್ರಗತಿಪರ ಚಿಂತಕ ಅಂತ ತಿಳಿಸ್ಕೊಂಡಿರೋ ಒಬ್ಬ ಮನುಷ್ಯ ಮೋದಿಗೆ ಜಿಂದಾಬಾದಿಂದವ್ರನ್ನ ಅಪ್ಪನಿಗೆ ಹುಟ್ಟದವರಲ್ಲ ಅಂತ ಅಂದ್ಬಿಟ್ರೆ ಏನ್ರಿ ಇದು ಅರ್ಥ? ಇದು ಇವ್ರನ್ನ ಯಾರಪ್ಪ ಪ್ರಗತಿಪರ ಚಿಂತಕ ಅಂತ ಕರೆದಿದ್ದು? ಇವ್ರನ್ನ ಯಾವ ಪೇಮೆಂಟ್ ಇಟ್ಕೊಂಡು ಈ ಅಪ್ಪ ಬಂದಿದ್ದ? ಇವ್ರನ್ನ ಯಾರು ಕರೆಸಿದ್ರು? ಇವ್ರಿಗೇನಾದ್ರು ತಲೆ ಬುಡ ಇದೆಯಾ, ಮೆದುಳಿದೆಯಾ? ಎಲ್ಲಿ ಕೂತು ಮಾತಾಡ್ತಾ ಇದ್ದೀರಿ? ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಕೂತ್ಕೊಂಡು ಒಬ್ಬ ಪ್ರಧಾನಿಯನ್ನು ಈ ರೀತಿ ಮಾತನಾಡುವಂತಹ ಒಂದು ನೈತಿಕತೆ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಪ್ರಗತಿಪರ. ನೀವೇನೇನು ಯಾರು ಕೂತಿದ್ರಿ, ನಿಮ್ಗೆ ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ನಾನು ಹೇಳ್ತೀನಲ್ಲ, ಒಬ್ಬ ಪ್ರಧಾನಿಯಾಗಲಿ, ಒಬ್ಬ ಮುಖ್ಯಮಂತ್ರಿ ಆಗಲಿ, ಒಬ್ಬ ಪುರಸಭಾ ಅಧ್ಯಕ್ಷರಾಗಲಿ ರೀ, ಅಪ್ಪನಿಗೆ ಹುಡ್ತವ್ರಲ್ಲ ಅಂದ್ಬಿಟ್ರೆ ಏನರ್ಥ? ಎಲ್ಲಿ ಕರ್ಕೊಂಡೋಗುತ್ತೆ ಪದಗಳು? ಇತ್ತೀಚೆಗೆ ರಾಜಕಾರಣಿಗಳೇ ನಿಮ್ಮ ನಾಲಿಗೆ ಮೇಲೆ ಇಡ್ತಾ ಇರಲಿ, ನಿಮ್ಮದು ನಾಲಿಗೆನೋ ಚರ್ಮನೋ ಅದೇನೋ ಬೇರೆ ಪದ ಬಳಸ್ಬೇಕಾಗತ್ತೆ ನಾನು. ಹಾಂ, ಏನು ಮಾತಾಡ್ತೀರಿ ನೀವು? ಏನಿದೆ ನಿಮಗೆ? ಎಷ್ಟು ನಾನು ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಎಸ್ ಎಂ ಕೃಷ್ಣವ್ರು ನೋಡಿ ಕಲೀರಿ. ಆ ಮನುಷ್ಯ ಜೀವಂತ ಉದಾಹರಣೆ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ರಾಜ್ಯಪಾಲರಾಗಿದ್ದವರು ಮಾತನ್ನು ಹೆಂಗೆ ಬಳಸಬೇಕು ಅಂದರೆ ಆ ಟಾಕಿಂಗ್ ಸ್ಟೈಲ್ನ ಕಲ್ತ್ಕೊಳ್ಳಿ. ಅಯೋಗ್ಯರ ನೀವೆಲ್ಲ ರಾಜಕಾರಣಿ ಆದವರು. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಮಾನ ಮರ್ಯಾದೆ ಇದೆಯೇನ್ರಿ? ಒಂದೊಂದು ಪದಗಳು ಆಡ್ತಿರಲ್ಲ, ಒಂದು ಒಂದು ಅಧಿಕಾರ ಕಳ್ಸ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ ಪದಗಳು ಬಳಸಬೇಕಾ? ಈ ಥರ ಎಲ್ಲ ನಿಮ್ಮ ಮರ್ಯಾದೆ ಕಳ್ಕೊಬೇಕಾ? ನಿಮಗೆ ಮನಸ್ಸತ್ರವಲ್ವಾ? ನಿಮಗೆ ಅಕ್ಕ ತಂಗಿರಿಲ್ವಾ? ನೀವು ಯಾರು ಅಣ್ಣ ತಮ್ಮಂದಿರು ಹುಟ್ಟೇ ಇಲ್ವಾ? ಹಾಂ, ಈ ಪದ ಮಾತಾಡ್ತೀರಿ. ಇದು ನನ್ನ ವೈಯಕ್ತಿಕ ವಿಚಾರ ಅಲ್ಲ, ಜನ ಪ್ರಜಾಪ್ರಭುತ್ವ ಅಡಿಯಲ್ಲಿ ಜನ ಇವತ್ತು ವಿರೋಧ ಮಾಡುವಂಥ ಪದವನ್ನು ಮಹೇಶ್ಚಂದ್ರ ಗುರು ಮಾತಾಡಿದ್ದಾರೆ. ಅದಕ್ಕೆ ನೆಕ್ಸ್ಟ್ ನ್ಯೂಸಲ್ಲಿ ಏನೇನೋ ಕಂಪ್ಲೇಂಟೆಲ್ಲ ಕೊಟ್ಕೊಂಡಿದ್ದಾರಂತೆ. ಇವ್ರ ಜೊತೆ ಕೂತಿದ್ದವರು ಕೂಡ ಇದನ್ನು ಖಂಡಿಸಬೇಕು, ಖಂಡಿಸಿದ್ದಾರೆ ಅಂದ್ಕೊಂಡಿದ್ದೀನಿ ನಾನು. ಬಹುಶಃ ಜಯಪ್ರಕಾಶ್ ಗೌಡರು ಕೂಡ ಮಾತನಾಡುವಾಗ ನಾನು ನೋಡಿದೆ, ಅದೆಲ್ಲ ಮಾತಾಡಬಾರ್ದು ಅಂತ ಬಾಯಾಗ್ತಾಯಿದ್ರು. ಕೆ ಮಾಯೇಗೌಡ ಬರೀ ಏನು ಸ್ವಲ್ಪ ಏನೋ ಎಗರಾಡಿದ್ರಂತೆ, ನೀವ್ಯಾರು ಅಂತ ಮಾಧ್ಯಮದವ್ರಿಗೆ ಅವ್ರಿಗೆಲ್ಲ ಲಟ್ಟಪಟ್ಟಿ ನಡೆದಿದೆ, ಮಾಧ್ಯಮದವರು ಕೂಡ ಖಂಡಿಸಿದ್ದಾರೆ. ನನ್ನ ಪ್ರಕಾರ ಒಂದು ಕನ್ಕ್ಲೂಷನ್ ಅಂದರೆ, ಯಾರು ಕೂಡ ದಯವಿಟ್ಟು ನಿಮ್ಮ ಶೋಕಿಗೋಸ್ಕರ, ನಿಮ್ಮ ಬಾಯಿ ಚಪಲಕ್ಕೋಸ್ಕರ ಈ ಥರ ಸ್ಟೇಟ್ಮೆಂಟ್ನ ದಯವಿಟ್ಟು ಕೊಡೋದನ್ನು ನಿಲ್ಲಿಸಿ. ಇಲ್ಲಾಂದರೆ ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಒಂದು ಏನು ಕಾಪಾಡ್ಕೊಂಡು ಬಂದಿರ್ತಾರಲ್ಲ ಇಷ್ಟು ವರ್ಷ, ಆ ಒಂದು ಅಭಿವ್ಯಕ್ತಿ ಇದಕ್ಕೆ ದೊಡ್ಡ ಆಘಾತ ಕಾಣಿಸುತ್ತೆ ಅಂತ ಅನಿಸುತ್ತೆ ನನಗೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.